ಕರಾವಳಿಯನ್ನ ಮತ್ತೊಮ್ಮೆ ಅದು ಹಿಂದುತ್ವದ ಭದ್ರಕೋಟೆ ಅಂತ ಯಾರ್ಯಾರಿಗೆ ಸಂಶಯ ಇದೆಯಾ ಅವರಿಗೆ ತೋರಿಸಿಕೊಡುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಹಿಂದುತ್ವ ನಮ್ಮ ಅಸ್ತಿತ್ವ, ಹಿಂದುತ್ವ ನಮ್ಮ ಅಸ್ಮಿತೆ, ಹಿಂದುತ್ವ ನಮ್ಮ ಮಣ್ಣಿನ ಗೌರವ. ಹಾಗಾಗಿ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ಕಳೆದ 15 ವರ್ಷದಲ್ಲಿ ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಯಾವ್ಯಾವ ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ, ಯಾವ್ಯಾವ ಯೋಜನೆ ಅನುಷ್ಠಾನದ ಹಂತದಲ್ಲಿ ಇದೆಯಾ ಅದೆಲ್ಲವನ್ನ ಆದ್ಯತೆ ಪೂರ್ವಕವಾಗಿ ಸಮಯಬದ್ಧ ರೀತಿಯಲ್ಲಿ ಅದನ್ನು ಪೂರ್ತಿಗೊಳಿಸುವಂತ ಕೆಲಸವನ್ನು ಕೂಡ ಎಲ್ಲ ಶಾಸಕರ ಸಹಕಾರದೊಂದಿಗೆ ನಾನು ಮಾಡಿಯೇ ಮಾಡ್ತೇನೆ ಅನ್ನುವಂಥ ಭರವಸೆ ಮಾತುಗಳನ್ನ ಹೇಳ್ತಾ, ಸಮಗ್ರವಾದ ದಕ್ಷಿಣ ಕನ್ನಡದ ಸಮಗ್ರವಾದ ಕರಾವಳಿ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಯೋಚನೆ ಮಾಡ್ತೇವೆ. ನಿಮ್ಮ ಸಹಕಾರ ಬೇಕು, ನಿಮ್ಮ ಪ್ರೀತಿ ವಿಶ್ವಾಸ ಇರಬೇಕು ಅನ್ನುವಂಥ ಕಳಕಳಿಯ ವಿನಂತಿಯನ್ನು ಮಾಡ್ತಾ ತಮ್ಮೆಲ್ಲರಲ್ಲಿ ಒಂದೇ ಪ್ರಾರ್ಥನೆ, ನಮಗೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸವನ್ನ, ಹಿರಿಯರು ಯಾವ ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟಿದ್ದಾರ ಆ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಕೆಲಸವನ್ನು ಮಾಡ್ತೇನೆ. ಆ ವಿಶ್ವಾಸವನ್ನು ಉಳಿಸಿಕೊಳ್ಳುವಂತಹ ಶಕ್ತಿಯನ್ನ ನಾನು ತುಳುನಾಡಿನ ದೈವ ದೇವರು ಯಾರೆಲ್ಲ, ನಾ ತುಳುನಾಡಿನ ಮೇಲೆ ಒಂದು ವಿಶೇಷವಾದ ನಂಬಿಕೆಯನ್ನು ಇಟ್ಕೊಂಡವನು, ತುಳು ಭಾಷೆಯ ಮೇಲೆ, ತುಳು ಸಂಸ್ಕೃತಿಯ ಮೇಲೆ ವಿಶೇಷವಾದ ನಂಬಿಕೆಯನ್ನು ಇಟ್ಕೊಂಡವನು. ತುಳು ಸಂಸ್ಕೃತಿ ಜಗದಗಲ ಪಸರಿಸಬೇಕು, ತುಳುನಾಡಿನ ಹೆಮ್ಮೆಯ ಭಾಷೆ ಇಡೀ ವಿಶ್ವಕ್ಕೆ ಹೋಗಬೇಕು, ತುಳುನಾಡಿನ ಕಂಬಳ ಇಡೀ ವಿಶ್ವದಲ್ಲಿ ಮಾನ್ಯತೆ ಪಡಿಬೇಕು, ಯಕ್ಷಗಾನ ಮಾನ್ಯತೆ ಪಡಿಬೇಕು. ಹಾಗಾಗಿ ಪ್ರಾಮಾಣಿಕವಾದ ಕೆಲಸ ಮಾಡ್ತೇನೆ, ನನಗೆ ಶಕ್ತಿ ತುಂಬುವ ಕೆಲಸವನ್ನ ಮಾಡಿ ನಿಮ್ಮ ಪ್ರೀತಿ ವಿಶ್ವಾಸ ಸಹಕಾರ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಮಾತೆರೆಗಳ ಸೊಲ್ಮೆಲು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.